ಒಬ್ಬರೇ ಸರ್.
ಅಂದ್ರೆ ನೀವು ಒಬ್ಬರೇ ಒಂದು ಎಕರೆಯನ್ನ ಮೇಂಟೈನ್ ಮಾಡ್ತೀರಾ?
ಹ್ಞೂ ಸರ್, ನಾನು ಎಂಟೂವರೆಗೆ ಬರ್ತೀನಿ ಸರ್, ಸಂಜೆ ಆರು ಗಂಟೆ ತನಕ ಆಗುತ್ತೆ.
ಈ ಒಂದು ಏರುಮಡಿ ಪದ್ಧತಿ ಅಂತ ಕರಿತೀವಿ. ದಂಪತಿ ಒಂದು ಎಕರೆನ ಮ್ಯಾನೇಜ್ ಮಾಡ್ಬೋದು. ಭೂ ಹಿಡುವಳಿ ಕಮ್ಮಿ ಇದ್ದಾಗ ಅವ್ರಿಗೆ ಹೆಚ್ಚಿನ ಲಾಭ ಅದ್ರಲ್ಲಿ ಅವ್ರು ತಗೊಳೋದಕ್ಕಾಗೋದಿಲ್ಲ. ಸೊ ಈ ಥರ ಪದ್ಧತಿಗಳನ್ನ ಅಳವಡಿಸ್ಕೊಂಡು ಹೋದಾಗ ಏನಾಗುತ್ತೆ ಅಂದರೆ ಅವರು ಕೂಡ ಲಾಭನ ನೋಡ್ಬೋದು. ಬಂಡವಾಳ ಹಾಕೋದಕ್ಕೆ ರೆಡಿ ಇದ್ರೆ ಈ ಥರ ಕಟ್ಪ ಕಲ್ಲು ನೀವು ಬಳಸ್ಬೋದು. ಈ ಥರ ಕಲ್ಲುಗಳನ್ನ ಬಳಸಿ ಈ ಥರ ಕೂಡ ಅವರು ಏರುಮಡಿ ಪದ್ಧತಿನ ಫೇಸ್ ಹಸು ಥರ ಇರುತ್ತೆ, ಗೋಮುಖ ಬದನೆ ಅಂತ ಕರಿತೀವಿ. ಲೇಬರ್ಸ್ ಮೇಲೆ ಡಿಪೆಂಡ್ ಆಗೋ ಅವಶ್ಯಕತೆ ಇರೋದಿಲ್ಲ.
ಜುಲೈ ಮಂತಲ್ಲಿ ನೀವು ಎಂಬತ್ತೊಂದು ಸಾವಿರದ ಎಂಟುನೂರ ಹದಿಮೂರು ರೂಪಾಯಿ ರೆವೆನ್ಯೂ ಜನರೇಟ್ ಮಾಡಿದ್ದೀರಾ
ರೆವೆನ್ಯೂ ಜನರೇಟ್ ಮಾಡ್ತೀವಿ. ಹನ್ನೆರಡು ಮೆಟ್ರಿಕ್ ಟನ್ ಸಿಗ್ತಾ ಇದೆ ಒಂದು ಒಂದು ಎಕರೆಗೆ.
ಅಂದ್ರೆ ಈ ಪದ್ಧತಿಯಲ್ಲಿ.
ಹ್ಞೂ ಸರಿ ಸರ್, ಇದು ಒಂದು ಎಕರೆ ಐತೆ. ನಾವಿಲ್ಲಿ ಇಪ್ಪತ್ತೈದು ಇಪ್ಪತ್ತಾರು ಥರ ತರಕಾರಿ ಬೆಳೀತಾ ಇದ್ದೀವಿ. ಸೊಪ್ಪು ಎಲ್ಲ ಥರದ ಸೊಪ್ಪು ಸಿಗುತ್ತೆ. Carrot, beans, carrot, beetroot, beans, ಬೆಂಡೆ, ತೊಂಡೆ, ಇನ್ನು ಗೋ ಇದು ಗೋರಿ ಗಿಡ ಹಾಕ್ತೀವಿ. ಆಮೇಲೆ ಮೂಲಂಗಿ ಹಾಕ್ತೀವಿ, ಎಲೆಕೋಸು ಹಾಕ್ತೀವಿ, ಮೆಣಸಿನ ಗಿಡ, ಬದನೆ ಗಿಡ, ಆಮೇಲೆ ಸೊಪ್ಪಲ್ಲಿ ಎಲ್ಲ ಥರದ ಸೊಪ್ಪು ಎಲ್ಲ ಒಟ್ಟು ಇಪ್ಪತ್ತಾರು ಇಪ್ಪತ್ತೇಳು ಥರ ತರಕಾರಿ ಬೆಳಿತೀವಿ. ಸೊಪ್ಪೆಲ್ಲ ಒಂದು ತಿಂಗ್ಳದು ಸರ್. ತರಕಾರಿ ಎರಡೂವರೆ ತಿಂಗಳಿಂದ ಮೂ ಎರಡು ಎರಡು ತಿಂಗಳಿಂದ ಎರಡೂವರೆ ತಿಂಗ್ಳಿಗೆ ಬರುತ್ತೆ. ಗೊಬ್ಬರ ಹಾಕ್ಬೇಕು ಸರ್. ಮಣ್ಣು ಒಂದು ಎರಡು ಮೂರು ಥರದ್ದು ಮಣ್ಣು ಹಾಕ್ಬಿಟ್ಟು ಗೊಬ್ಬರ ಎಲ್ಲ ಹಾಕ್ಬಿಟ್ಟು ಆಮೇಲೆ ಬೆಡ್ ಲೆವೆಲ್ ಮಾಡ್ಕೊತೀವಿ ನಾವು. ಗೆರೆ ಎಳೆದ್ಬಿಟ್ಟು ಅಲ್ಲಿಗೆ ಬೀಜ ಹಾಕ್ತೀವಿ. ಹಾಕ್ಬಿಟ್ಟು ಹದಿನೈದು ದಿವಸ ಗ್ಯಾಪ್ ಬಿಡ್ತೀವಿ, ಒಂದು ಸ್ವಲ್ಪ ಬಿಡ್ತೀವಿ. ಅದು ಹುಟ್ಟಿ ಒಂದು ಸ್ವಲ್ಪ ದಿನ ಹದಿನೈದು ದಿವಸ ಆದಮೇಲೆ ಮತ್ತೆ ಗೆರೆ ಎಳೆದ್ಬಿಟ್ಟು ಮತ್ತೆ ಹಾಕ್ತೀವಿ. ತರಕಾರಿನಾಗಲಿ ಸೊಪ್ಪಾಗಲಿ, ತರಕಾರಿ ಹಾಕ್ಬಿಟ್ಟು ಮಧ್ಯಾಹ್ನದ ಜಾಗ ಇರುತ್ತಲ್ಲ ಸೊಪ್ಪು ಹಾಕ್ತೀವಿ.
ಹ್ಮ್.
ಯಾವುದೇ ಬೆಡ್ಡು ಖಾಲಿ ಬಿಡಲ್ಲ.
ಈಗ ಈ ಬೆಡ್ ಅಲ್ಲಕ್ಕ, ಈಗ ನೀವು ಬೀಜ ಚೆಲ್ಲೋದಾ ಇಲ್ಲ ನೆಟ್ಟೋದಾ ಅದನ್ನ?
ನಾವು ಸಾಲು ಹಾಕೋದು ಸರ್, ಯಾವುದು ಚೆಲ್ಲಲ್ಲ, ಸಾಲ್ಗೆ ಹಾಕ್ತೀವಿ. ಹಾಕ್ಬಿಟ್ಟು ಮತ್ತೆ ಹದಿನೈದು ದಿವಸ ಆದಮೇಲೆ ಪಕ್ಕ ಇನ್ನೊಂದು ಗೆರೆ ಎಳೆದು ಮತ್ತೆ ಹಾಕ್ತೀವಿ. ಹಾಗೆ ಈ ಸೊಪ್ಪು ಹ್ಞೂ ಗೆರೆ ಎಳಿತೀವಿ ಸರ್.
ಅಂದ್ರೆ ಒಂದೊಂದು ನೀವು ಗೆರೆ ಎಳಿತೀರಾ, ಯಾವ್ದ್ರಲ್ಲಿ ಎಳಿತೀರಾ?
ಕ ಕೈಗುದ್ಲಿ ಇದೆ ಸರ್, ಅದು ಅದು ಲೆವೆಲ್ ಮಾಡಿಬಿಟ್ಟು ಬೆಡ್ಡೆಲ್ಲನೂ ಅದ ಗೆರೆ ಎಳಿತೀವಿ.
ಹಾ. ಸೊ ಗೆರೆ ಎಳೆದ್ಬಿಟ್ಟು ಇಲ್ಲಿ ಈಗ ಈ ಬೀಜ ಹಾಕ್ತೀರಾ?
ಹ್ಞೂ ಸರ್, ಬೀಜ ಹಾಕ್ತೀವಿ.
ಹಾ.
ಮತ್ತೆ ಮಧ್ಯೆ ಒಂದು ಸ್ವಲ್ಪ ಜಾಗ ಇರುತ್ತೆ, ಇದು ಹುಟ್ಟಿ ಹದಿನೈದು ದಿವಸ ಆದಮೇಲೆ ಮತ್ತೆ ಮಧ್ಯಾಗ ಹಾಕ್ತೀವಿ.
ಹಾ.
ಇದು ಕೀಳೋ ಹೊತ್ತಿಗೆ ಅದು ಸೊಪ್ಪು ಬರುತ್ತೆ, ಆ ಥರ ಹಾಕ್ತೀವಿ.
ಓ ಹಂಗೆ.
ಹ್ಞೂ ಹಾಂ ಅದೇ ಥರ ಹಾಕ್ತೀವಿ ಸರ್.
ಸೊ ಎಲ್ಲ ತರಕಾರಿನೂ ಆ ಥರನೇ ಮಾಡ್ತೀರಾ ವ್ಯವಸ್ಥೆ?
ಮತ್ತೆ ಕಿತ್ಬಿಟ್ಟು ಸರ್ ಗೊಬ್ಬರ ಹಾಕ್ಬಿಟ್ಟು ಬೆಡ್ಲ ಒಂದು ಸ್ವಲ್ಪ ಲೂಸ್ ಮಾಡ್ಕೊಂಡು ಮತ್ತೆ ಹಾಕ್ತೀವಿ. ಸೊಪ್ಪು ಹಾಕಿದ್ರೆ ಬೇರೆ ತರಕಾರಿ ಹಾಕ್ತೀವಿ, ತರಕಾರಿ ಹಾಕಿರೋದಕ್ಕೆ ಸೊಪ್ಪು ಹಾಕಲ್ಲ. ಆ ಥರ ಚೇಂಜ್ ಮಾಡ್ಕೊತೀವಿ, ಹಾಕಿದ್ದೇ ಹಾಕಲ್ಲ.
ಓ ಹಂಗೆ.
ಹ್ಞೂ ಸರ್, ಹಾಕಿದ್ದೇ ಹಾಕಲ್ಲ.
ತರಕಾರಿ ಸೊಪ್ಪು ಇವೆಲ್ಲ ಆಲ್ಟರ್ನೇಟಿವ್ ಆಗಿ ಮಾಡ್ಕೊಂಡು ಹೋಗ್ತೀರಾ?
ಹಾಂ, ಬೇರೆ ತರಕಾರಿ ಹಾಕಿರೋದು ಮತ್ತೆ ಕಿತ್ಬಿಟ್ಟು ಅಲ್ಲಿ ಸೊಪ್ಪು ಹಾಕ್ತೀವಿ.
ಹಾ.
ಆ ಥರ
ನೀರು ಎಷ್ಟು ದಿವಸಕ್ಕೆ ಎಷ್ಟು ಸಾರಿ ಕೊಡ್ತೀರಾ ನೀರು?
ಮೂರು ದಿನ ಒಂದು ದಿವಸ ಬಿಟ್ಟು ಒಂದು ದಿವಸ ಹಾಕ್ಕೊಡ್ತೀವಿ ಸರ್.
ಇದನ್ನ ಕೀಳೋ ಪದ್ಧತಿ ಹೆಂಗ? ನಾರ್ಮಲ್ ಆಗಿ ಕಿತ್ಬಿಡೋದು?
ನಾರ್ಮಲ್ಲಾಗೆ ಕೀಳ್ತೀವಿ ಸರ್. ಏನಂದರೆ ಖರ್ಚು ಕಮ್ಮಿ ಇರುತ್ತೆ ಸರ್, ಹೆಚ್ಚು ಲಾಭ ಸಿಗುತ್ತೆ.
ಹಾ.
ಏನು ಜಾಸ್ತಿ ಕಳೆ ಜಾಸ್ತಿ ಬರಲ್ಲ, ನೀರು ಜಾಸ್ತಿ ಇದಾಗಲ್ಲ, ಸೀಡ್ಸು ಜಾಸ್ತಿ ವೇಸ್ಟ್ ಆಗಲ್ಲ.
ಹ್ಮ್.
ತುಂಬ ಉಪಯೋಗ ಇದೆ ಸರ್.
ಹಾ.
ಜಾಸ್ತಿ ಲಾಭ, ಕಮ್ಮಿ ಖರ್ಚು ಇದರಲ್ಲಿ.
ಹೌದಾ?
ಹ್ಞೂ ಹ್ಞೂ ಒಬ್ಬರೇ ಸರ್.
ನೀವೊಬ್ರೇ? ಅಂದ್ರೆ ನೀವೊಬ್ರೇ ಒಂದು ಎಕರೆಯನ್ನ ಮೇಂಟೈನ್ ಮಾಡ್ತೀರಾ?
ಹ್ಞೂ ಸರ್. ಹ್ಞೂ, ಕಳೆ ಕೀಳೋದು, ಬೀಜ ಹಾಕೋದು, ಇನ್ನು ಅದನ್ನು ಕೀಳೋದು, ಏನೇನು ಬೆಡ್ ಮೇಲೆಲ್ಲ ಕೆಲಸ ಇರುತ್ತೆ ಅದನ್ನ ಮಾಡ್ಕೊತೀವಿ.
ಹೌದಾ? ಅಂದ್ರೆ ಹಾ.
ನಾನು ಎಂಟೂವರೆಗೆ ಬರ್ತೀನಿ ಸರ್, ಸಂಜೆ ಆರು ಗಂಟೆ ತನಕ ಆಗುತ್ತೆ ಸರ್.
ಹಾ.
ಅಂದ್ರೆ ಒಂದು ಎಂಟು ಅವರ್ ಸಾಕು.
ಹ್ಞೂ ಸರ್.
ಅಂದ್ರೆ ಬೆಳಗ್ಗೆ ಬಂದ ತಕ್ಷಣ ಏನ್ ಮಾಡ್ತೀರಕ್ಕ ನೀವು ಸಾಮಾನ್ಯವಾಗಿ?
ಬಂದ ತಕ್ಷಣ ಕಳೆ ಎಲ್ಲ ತೆಗಿತೀನಿ ಸರ್. ಬಂದ ತಕ್ಷಣ ಆಮೇಲೆ ತಿಂಡಿಗೆ ಹೋಗಿ ಬರ್ತೀನಿ.
ಹಾ.
ಆಮೇಲೆ ಸೀಡ್ಸ್ ಹಾಕೋದಿರುತ್ತಲ್ಲ ಅವೆಲ್ಲ ಹಾಕ್ತೀನಿ.
ಹಾ.
ಆಮೇಲೆ ಮತ್ತೆ ಮಧ್ಯಾಹ್ನ ಎಲ್ಲ ಕ್ಯಾಂಟೀನ್ ತರಕಾರಿ ಕೊಡೋದಿರುತ್ತೆ, ತಿಪಟೂರು ಇಂಡೆಂಟ್ ಇರುತ್ತೆ, ಅದೆಲ್ಲನೂ ರೆಡಿ ಮಾಡ್ಕೊತೀನಿ.
ಹಾ.
ತಿಪಟೂರು ಇಂಡೆಂಟ್ ಇಲ್ಲ ಅಂದರೆ ಏನಾದರೂ ಟೊಮೊಟೊ ಸೊಸಿ, ಬದನೆ ಸೊಸಿ ಎಲ್ಲ ಹಾಕೋದಿರುತ್ತೆ, ಅದನ್ನು ಹಾಕ ಅದನ್ನೆಲ್ಲ ಹಾಕ್ಕೊತೀವಿ.
ಹಾ. ಹಾ.
ಇನ್ನು ಟೈಮ್ ಇದೆ ದಾರ ಕಟ್ಕೊಳೋದು ಅಂಥವೆಲ್ಲ ಕೆಲಸ ಇರುತ್ತಲ್ಲ, ಅವೆಲ್ಲ ಮಾಡ್ತೀವಿ ಸರ್.
ಸೊ ಇಲ್ಲಿ ನಿಮ್ಮ ತೋಟದಲ್ಲಿ ಅಂದ್ರೆ ಒಂದು ಮೂರ್ನಾಲ್ಕು ಗಂಟೆ ಸಾಕಾ ದಿನಕ್ಕೆ?
ಹ್ಞೂ ಸರ್. ಒಂದು ಯೋ ಒಂದು ಆರು ಏಳು ಗಂಟೆ ಆದರೂ ಬೇಕು ಸರ್ ಅದು.
ಅಂದ್ರೆ ಕಳೆ ಕೀಳಕ್ಕೆ, ಆಮೇಲೆ ಬೇರೆ ಸಸಿ ಹಾಕಕ್ಕೆ.
ಹಾಂ, ಕಳೆ ತೆಗಿಯೋಕ್ಕೆ ಅಂದರೆ ನಾವು ಜಾಸ್ತಿ ತರಕಾರಿ ಜಾಸ್ತಿ ಕಿತ್ತಷ್ಟು ಟೈಮ್ ಜಾಸ್ತಿ ತೊಗೊಳುತ್ತೆ.
ಹಾ.
ಜಾಸ್ತಿ ಕಿತ್ತರೆ ಮತ್ತು ಇವತ್ತು ಜಾಸ್ತಿ ತರಕಾರಿ ಕಿತ್ತರೆ ನಾಳೆ ಜಾಸ್ತಿ ಬೀಜ ಹಾಕೋದಿರುತ್ತೆ, ಆವಾಗ ಟೈಮ್ ಜಾಸ್ತಿ ತೊಗೊಳುತ್ತೆ ಸರ್.
ಹಾ.
ಇಲ್ಲ ಸರ್, ಮೂಲಂಗಿ ಹಾಕಿದ್ದೀವಿ, ಕ್ಯಾರೆಟ್ ಹಾಕಿದ್ದೀವಿ, ಬೀಟ್ರೋಟ್ ಐತೆ, ಎಲೆಕೋಸು ಐತೆ. ಇದು ಕ್ಯಾರೆಟ್ ಹಾಕಿದ್ದೀವಿ ಸರ್. ಕ್ಯಾರೆಟ್ ಮಧ್ಯ ಮಧ್ಯ ದಂಟು ಹಾಕ್ತೀವಿ, ಅದು ದಂಟು ಕಿತ್ ಕೀಳ್ತೀವಿ.
ಹಾ.
ಕ್ಯಾರೆಟು ಮೂರು ತಿಂಗ್ಳಿಗೆ ಕೀಳ್ತೀವಿ, ಎರಡುವರೆ ತಿಂಗಳಿಗೆ.
ಹಾ.
ಇದೊಂದು ತಿಂಗಳಿಗೆ ದಂಟು ಬರುತ್ತಲ್ವ, ದಂಟು ಕೀಳ್ತೀವಿ.
ಅದು ದಂಟು ಮತ್ತು ಕ್ಯಾರೆಟ್ ಮಿಕ್ಸ್ ಹಾಕಿದ್ದೀರಾ, ಏನ್ ತೊಂದರೆ ಇಲ್ವಾ?
ಏನು ತೊಂದರೆ ಆಗಲ್ಲ ಸರ್. ಇದು ಬೇಗ ಒಂದು ತಿಂಗಳು ಇಪ್ಪತ್ತು ದಿವಸಕ್ಕೆ ಬರುತ್ತೆ.
ಹಾ.
ಅದು ಲೇಟಾಗಿ ಬರುತ್ತಲ್ಲ, ಅಷ್ಟೊತ್ತಿಗೆ ಇದು ಬ ಚಿಕ್ಕದಿರುತ್ತಲ್ಲ, ಅವಾಗಲೇ ತೆಗಿತೀವಿ ಇದನ್ನು. ಇದು ಮೂಲಂಗಿ ಸರ್, ಇದು ಇದು ಬೆಂಡೆ ಐತೆ.
ಇದು ಮೂಲಂಗಿ ಇದು ಒಂದು ತಿಂಗ್ಳಿಗೆ ಬಂದ್ಬಿಡತ್ತಾ?
ಹ್ಞೂ, ಇದು ಒಂದೂವರೆ ತಿಂಗಳು ಬೇಕು ಸರ್.
ಒಂದೂವರೆ ತಿಂಗಳು ಬರುತ್ತಾ?
ಹ್ಞೂ,
ಸೊ ಆ ಕಡೆ ಯಾಕ ಅದು ಅವರೇ ಬೀನ್ಸಾ?
ಅದು ಬೀನ್ಸ್ ಸರ್, ಅದು ನಾಟಿ ಬೀನ್ಸ್. ಹ್ಞೂ ಸರ್, ಅದು ಒಂದೂವರೆ ತಿಂಗಳು ಬೇಕು ಸರ್.
ಅದು ಎಷ್ಟು ತಿಂಗಳು? ಸೊ ಒಂದು ಎಕರೆನ ನೀವು ಒಬ್ಬರೇ ಮೇಂಟೈನ್ ಮಾಡ್ತಾ ಇದ್ದೀರಾ?
ಹ್ಞೂ ಸರ್.
ಅಕ್ಷಯಕಲ್ಪ ಕೃಷಿಯೇತರ ಚಟುವಟಿಕೆಗಳು ಕೂಡ ತೊಡಗಿದೆ. ಸೊ ಅದರಲ್ಲಿ ಒಂದು ಅಂದರೆ ಈ ಒಂದು ಸಾವಯವ ತರಕಾರಿ ಉತ್ಪಾದನೆ. ಈ ಇಲ್ಲಿ ನೀವೇನು ನೋಡ್ತಾ ಇದ್ದೀರಲ್ಲ, ಇದೊಂದು ಮಾಡೆಲ್ ಫಾರ್ಮ್ ಅಂತ ಹೇಳ್ತೀವಿ. ಅಂದರೆ ಇಲ್ಲಿ ನಾವು ಒಂದು ಈ ಒಂದು ಏರುಮಡಿ ಪದ್ಧತಿ ಅಂತ ಕರಿತೀವಿ. ಈ ಪದ್ಧತಿನ ನಾವು ಅನುಸ ಅನುಸರಿಸ್ತಾ ಇದ್ದೀವಿ. ಈ ಪದ್ಧತಿ ವಿಶೇಷತೆ ಏನು ಅಂದರೆ, ಈಗ ನಿಮ್ಮಲ್ಲಿ ನಿಮ್ಮ ಭೂಮಿ ಮಣ್ಣಿನ ಒಂದು ಫರ್ಟಿಲಿಟಿ ಅಥವಾ ಮಣ್ಣು ಬೆಳೆ ಚೆನ್ನಾಗಿ ಬರ್ತಾರಲ್ಲ, ಮಣ್ಣಿನ ಪ್ರಾಬ್ಲಮ್ ಇರುತ್ತೆ ಅಂಥ ಕಡೆ ನೀವು ಈ ಥರ ಒಂದು ಈ ಒಂದು ಏರುಮಡಿನ ಮಾಡಿಕೊಂಡು ಬೇರೆ ಕಡೆಯಿಂದ ಹೊಸ ಮಣ್ಣನ್ನ ತಂದು ಹಾಕಿ ನೀವು ಒಂದು ತರಕಾರಿ ಬೆಳೆಯೋದಕ್ಕೆ ನೀವು ಹೋಗ್ಬೋದು. ಮತ್ತು ಈ ರೀತಿ ಪದ್ಧತಿಯಲ್ಲಿ ನೀವು ಬೆಳೆಯೋದ್ರಿಂದ ಏನಾಗುತ್ತೆ ಅಂದರೆ, ಒಂದು ನಿಮಗೆ ಲೀಚಿಂಗ್ ಲಾಸಸ್ ಇರೋದಿಲ್ಲ, ನ್ಯೂಟ್ರಿಯೆಂಟ್ ಲೀಚಿಂಗ್ ಆಗೋದಾಗಲಿ, ಮತ್ತು ಏರೇಷನ್ ಚೆನ್ನಾಗಿರುತ್ತೆ ಈ ಒಂದು ಪದ್ಧತಿಲಿ, ರೂಟ್ ಏರೇಷನ್ನು. ಸೊ ಈ ಪ್ರಸ್ತುತ ನಾವು ಈ ಒಂದು ಇಲ್ಲಿ ನೀವೇನು ನೋಡ್ತಾ ಇದ್ದೀರ, ಇದು ಒಂದು ಎಕರೆ ಫಾರ್ಮ್. ಇದು ನಿಮ್ಮ ಮಣ್ಣಿನ ಮಣ್ಣು ಚೆನ್ನಾಗಿಲ್ದಿದ್ದಾಗ ಈ ಒಂದು ಪದ್ಧತಿ ಫಾಲೋ ಮಾಡಿದ್ರೆ, ಅನುಸರಿಸಿದ್ರೆ, ನೀವು ಈಗ ಏರುಮಡಿ ಪದ್ಧತಿ ಮಾಡಬೇಕು ಅಂದರೆ ನೀವು ಮಣ್ಣನ್ನು ಹಾಕಬೇಕು ಅಲ್ವಾ?
ಹೌದು.
ಸೊ ಆ ಮಣ್ಣನ್ನು ನೀವು ಹೊಸ ಜಾಗದಿಂದ ತರ್ಬೋದಲ್ಲ, ಚೆನ್ನಾಗಿರೋ ಮಣ್ಣನ್ನ ತಂದು ನೀವು ಸ್ಟಾರ್ಟ್ ಮಾಡ್ಬೋದು.
ಅದೇ ಅದೇ ನಮ್ಮ ಮಣ್ಣು ಫಲವತ್ತತೆ ಇಲ್ಲ ಅಂದ್ರೆ
ಹಾಂ, ಆವಾಗ ಈ ಒಂದು ಪದ್ಧತಿ ನಮ್ಗೆ ಅನುಕೂಲ ಆಗುತ್ತೆ ಒಂದು. ಮತ್ತು ಬೇರೆ ರೀತಿ ಅಡ್ವಾಂಟೇಜ್ ಏನು ಅಂದರೆ, ಈಗ ನಮಗೆ ಇದು ಲೇಬರು ಲೇಬರ್ ಕಮ್ಮಿ ಜನ ಬೇಕಾಗ್ತಾರೆ. ಇಬ್ಬರಿದ್ರೆ ಸಾಕು, ಒಂದು ದಂಪತಿ ಒಂದು ಎಕರೆನ ಮ್ಯಾನೇಜ್ ಮಾಡ್ಬೋದು, ಲೇಬರ್ ಅವಶ್ಯಕತೆ ಅಷ್ಟಿರೋದಿಲ್ಲ. ಮತ್ತು ಪ್ರಸ್ತುತ ನಮಗೆ ಈ ಒಂದು ಒಂದು ಎಕರೆಯಲ್ಲಿ ನಮಗೆ ಒಂದು ಐವತ್ತರಿಂದ ಅರವತ್ತು ಸಾವಿರದವರೆಗೂ ನಮಗೆ ರೆವೆನ್ಯೂ ಜನ್ರೇಟ್ ಆಗ್ತಾ ಇದೆ ಒಂದು ಎಕರೆಯಿಂದ ಒಂದು ತಿಂಗಳಿಗೆ.
ಎಷ್ಟಿಗೆ ಒಂದು ತಿಂಗಳು
ಒಂದು ತಿಂಗಳಿಗೆ ಒಂದು ತಿಂಗಳಿಗೆ ನಮಗೆ ಸಾವಿರದಿಂದ ಸಾವಿರದ ನೂರು ಸಾವಿರದ ನೂರು ಕೆ ಜಿ ತರಕಾರಿ ನಾವು ಇಲ್ಲಿಂದ ನಾವು ಉತ್ಪಾದನೆ ಮಾಡ್ತಾ ಇದ್ದೀವಿ. ಕೆಲವೊಂದು ಸತಿ ನಮಗೆ ಅರವತ್ತು ಎಪ್ಪತ್ತು ಸಾವಿರದವರೆಗೂ ರೆವೆನ್ಯೂ ನಮಗೆ ಜನ್ರೇಟ್ ಆಗಿದೆ.
ಪರ್ ಮಂತ್ಗೆ.
ಹೌದು, ಪರ್ ಮಂತಿಗೆ.
ಮೋಸ್ಟ್ಲಿ ಇಲ್ಲಿ ಯಾವ ರೀತಿ ಅಂದ್ರೆ ತರಕಾರಿ.
ಬೆಳೆ ಮಾತ್ರ ಬೆಳೆಯೋದು.
ಹೌದು, ತರಕಾರಿ ಬೆಳೆ ಮಾತ್ರ ನಾವು ಬೆಳಿಬೋದು, ಮಿಶ್ರ ಪದ್ಧತಿಯಲ್ಲಿ ನಾವು ಬೆಳಿಬೋದು. ಸೊ ನಮಗಂದರೆ ಪ್ರತಿ ವರ್ಷ ಪ್ರತಿದಿನ ನಮ್ಗೆ ಏನಾದ್ರು ಒಂದು ಕಟಾವಿಗೆ ಸಿಗಬೇಕು. ಸೊ ಆ ರೀತಿಯಲ್ಲಿ ನಾವು ಪ್ಲ್ಯಾನ್ ಮಾಡಿಕೊಂಡು ಈ ಮಿಶ್ರ ಪದ್ಧತಿಯಲ್ಲಿ ಮಿಶ್ರ ಬೆಳೆ ಮಿಶ್ರ ಬೆಳೆ ಪ್ರತಿ ವಾರ ಪ್ರತಿದಿನವೂ ಸಿಗೋ ಥರನೂ ಪ್ಲ್ಯಾನ್ ಮಾಡ್ಬೋದು, ಪ್ರತಿ ವಾರನೂ ಸಿಗೋ ಥರನೂ ಪ್ಲ್ಯಾನ್ ಮಾಡ್ಬೋದು.
ಅಂದರೆ ಪ್ರತಿದಿನನ ಪ್ರತಿ ವಾರ?
ಸೊ ಒಂದು ಮಿಶ್ರ ಬೆಳೆ ಪದ್ಧತಿಯಲ್ಲಿ ಹೋದಾಗ ನಮಗೆ ಲಾಭನೂ ಸಿಗುತ್ತೆ, ಮತ್ತು ಪ್ರ ಈ ಜಾಗನ ಯುಟಿಲೈಸ್ ಮಾಡ್ಕೊಂಡಂಗೆ ಆಗುತ್ತೆ. ಮತ್ತು ಈಗೇನಾಗಿದೆ ಅಂದರೆ ಭಾರತದ ಭಾರತದಲ್ಲಿ ಅನೇಕ ರೈತರು ಸಣ್ಣ ಸಣ್ಣ ರೈತರು ಅಂತ ಕರಿ ಕರಿಬೋದು ನಾವು, ಸ್ಮಾಲ್ ಆ್ಯಂಡ್ ಮಾರ್ಜಿನಲ್ ಫಾರ್ಮರ್ಸ್ ಅಂತ ಹೇಳ್ತೀವಿ. ಸೊ ಅವಾಗ ಏನಾಗುತ್ತೆ ಅಂದರೆ ಅವ್ರಿಗೆ ಲ್ಯಾಂಡ್ ಹೋಲ್ಡಿಂಗ್ ಕಮ್ಮಿ ಇರುತ್ತೆ, ಭೂ ಹಿಡುವಳಿ ಕಮ್ಮಿ ಇದ್ದಾಗ ಅವ್ರಿಗೆ ಹೆಚ್ಚಿನ ಲಾಭ ಅದ್ರಲ್ಲಿ ಅವ್ರು ತಗೊಳೋದಕ್ಕಾಗೋದಿಲ್ಲ. ಸೊ ಈ ಮತ್ತು ಇನ್ನೊಂದೇನೆಂದರೆ ಅವ್ರು ಲೇಬರ್ನೆಲ್ಲ ಬಳಸ್ಕೊಂಡು ಕೃಷಿ ಮಾಡೋದ್ರಿಂದ ಅವ್ರಿಗೆ ಲಾಭ ಸಿಗೋದಿಲ್ಲ, ಬಂದಿದ್ದೆಲ್ಲ ಖರ್ಚಿಗೆ ಹೊರಟೋಗ್ಬಿಡುತ್ತೆ. ಕಾಸ್ಟ್ ಆಫ್ ಪ್ರೊಡಕ್ಷನ್ ಅಂತ ಹೇಳ್ತೀವಲ್ಲ, ಅದು ಜಾಸ್ತಿ ಇರುತ್ತೆ. ಸೊ ಈ ಥರ ಪದ್ಧತಿಗಳನ್ನ ಅಳವಡಿಸ್ಕೊಂಡು ಹೋದಾಗ ಏನಾಗುತ್ತೆ ಅಂದರೆ ಅವರು ಕೂಡ ಲಾಭನ ನೋಡ್ಬೋದು.
ಈಗ ಫಾರ್ ಎಕ್ಸಾಂಪಲ್ ನನ್ನ ಹತ್ರ ಒಂದು ಎಕರೆ ಇದೆ, ನಾನೀಗ ಈ ಪದ್ಧತಿನ ಹಾಕ್ಬೇಕು. ಸೊ ಸ್ಟಾರ್ಟಿಂಗ್ ನಾನು ಏನು ಮಾಡಬೇಕು?
ಸೊ ನೀವು ಈ ಒಂದು ಏರುಮಡಿ ಪದ್ಧತಿ, ಏರುಮಡಿನ ನೀವು ಏರುಮಡಿ ರೈಸ್ಡ್ ಬೆಡ್ ಅಂತ ಕರಿತೀವಿ.
ಏರು ಮಡಿ ಅಂದರೆ ಮೇಲೆ ಬೆಡ್ ಮಾಡಿ
ಹೌದು, ಬೆಡ್ ಮಾಡಬೇಕು. ಈ ಥರ ನೀವು ಬೆಡ್ನ ಮಾಡಿಕೊಂಡು ಮಡಿ ಮಾಡಿಕೊಂಡು ಇದರಲ್ಲಿ ನೀವು ತರಕಾರಿನ ಬೆಳೆಯೋದಕ್ಕೆ ನೀವು ಆರಂಭಿಸ್ಬೋದು. ಮಣ್ಣು ಮತ್ತು ಅಥವಾ ನಿಮ್ಮ ಮಣ್ಣು ಚೆನ್ನಾಗಿದ್ರೆ ನಿಮ್ಮ ಮಣ್ಣೇ ಬಳಸ್ಬೋದು, ಹಾಗೇನಿಲ್ಲ.
ಮಣ್ಣು ಬೇರೆ ಕಡೆಯಿಂದ ಫಲವತ್ತವಾದ ಮಣ್ಣು.
ನಾನು ಹೇಳಿದ್ದು ಅಕಸ್ಮಾತ್ ನಿಮ್ಮ ಮಣ್ಣು ಚೆನ್ನಾಗಿಲ್ಲ ಅಂದರೆ ಇನ್ನೊಂದು ಕಡೆಯಿಂದನೂ ತರಬಹುದು, ಅದು ಒಂದು ಅಡ್ವಾಂಟೇಜ್ ಅಂತ ಹೇಳಿದೆ. ಅದಾದಮೇಲೆ ಬೀಜಗಳು ಬೇಕಾಗುತ್ತೆ. ಸೊ ನಿಮ್ಮಲ್ಲೇ ಇದ್ದರೆ ಬಳಸ್ಕೋಬೋದು, ಇಲ್ಲ ಲೋಕಲ್ ನರ್ಸರೀಸಲ್ಲಿ ತರ್ಬೋದು, ಇಲ್ಲ ಅದಕ್ಕೆ ಸಂಸ್ಥೆಗಳಿದ್ದಾವೆ ನಿಮ್ಗೆ ಅಲ್ಲಿಂದ ಸಿಗುತ್ತೆ. ನಂತರ ನಿಮ್ಮ ಗೊಬ್ಬರನ ನಾವೇನು ಅಂದರೆ ಸಾವಯವ ಪದ್ಧತಿ ಇರೋದ್ರಿಂದ ನಾವು ಆದಷ್ಟು ಈ ಸಗಣಿ ಬಗಡನ ಈ ಥರ, ಮತ್ತು ಹೆಸ್ರು ಇದು ಎಲೆ ಗೊಬ್ಬರ ಅಂತ ಕರಿತೀವಿ, ಹಸಿರೆಲೆ ಗೊಬ್ಬರ, ಆಮೇಲೆ ಜೀವಾಮೃತ, ಈ ಥರದವನ್ನ ನಾವು ಬಳಸ್ಕೋಬೇಕಾಗುತ್ತೆ.
ಸೊ ಈ ಥರ ಏನಾದರೂ ಸಪೋರ್ಟ್ ಕೊಡ್ತೀರಾ?
ಸಪೋರ್ಟ್ ಅಂದರೆ ಈಗ ನಿಮ್ಮ ಬಂಡವಾಳದ ಮೇಲೆ ಹೋಗುತ್ತೆ. ಈಗ ನೀವು ಬಂಡವಾಳ ಹಾಕೋದಕ್ಕೆ ರೆಡಿ ಇದ್ದರೆ ಈ ಥರ ಕಟ್ಪಾಕಲ್ಲೂ ನೀವು ಬಳಸ್ಬೋದು. ಇಲ್ಲ ಅಂದರೆ ನೀವು ನಾವು ಇನ್ನೊಂದು ಫಾರ್ಮ್ ತೋರಿಸ್ತೀನಿ, ನಾರ್ಮಲ್ ಬೇರೆ ಥರ ಕಲ್ಲನ್ನ ಬಳಸ್ಕೊಂಡು ನಾವು ಅಲ್ಲಿ ಅದರಲ್ಲೂ ಕೂಡ ನಾವು ಏರುಮಡಿನ ಮಾಡಿದ್ದೀವಿ, ಆ ಥರನೂ ನೀವು ಮಾಡ್ಕೋಬೋದು ಬಜೆಟ್ ಫ್ರೆಂಡ್ಲಿಯಾಗಿ. ಕ್ಯಾರೆಟ್ ಆಗಿರ್ಬೋದು, ಟೊಮೆಟೊ ಆಗಿರ್ಬೋದು, ಮತ್ತು ಬದನೆ ಇದೆ, ಮತ್ತು ಎಲೆ ಎಲೆ ಎಲೆಕೋಸು, ಹೂಕೋಸು, ಹಾಗೆ ಕೊತ್ತಂಬರಿ ಸೊಪ್ಪು ನೋಡ್ಬೋದು ನೀವು. ಎಲೆ ತರಕಾರಿಗಳಲ್ಲಿ ಪುದೀನ ಇದೆ, ಬಳ್ಳಿ ತರಕಾರಿಗಳಿದ್ದಾವೆ, ಬೀನ್ಸ್ ಇದೆ. ಆಮೇಲೆ ನೀವು ಇಲ್ಲಿ ನೋಡ್ಬೋದು ನೋಡಿ, ಇದು ಇದು ಬದನೆ, ಇದನ್ನ ಗೋಮುಖ ಬದನೆ ಅಂತ ಕರಿತೀವಿ. ಇದ್ರ ಫೇಸು ಹಸು ಥರ ಬರುತ್ತೆ, ಫೇಸ್ ಹಸು ಥರ ಇರುತ್ತೆ, ಗೋಮುಖ ಬದನೆ ಅಂತ ಕರಿತೀವಿ.
ಹಾಂ.
ಒಂದು ಮಡಿಯಲ್ಲಿ ನಾವು ಎರಡು ಮೂರು ಥರ ತರಕಾರಿ ಹಾಕ್ಬೋದು.